ನಮಸ್ಕಾರ ಮಾಸ್ಟರ್ಗೆ.
Hi sir, Uppi sir, ನಮಸ್ತೆ ಸರ್.
ನಮಸ್ಕಾರ ಅವ್ರಿಗೆ.
ಈ ಕಡೆ ಒಂದು ಫಂಕ್ಷನ್, ಒಂದು ಫಂಕ್ಷನ್ಗೆ ಉಪ್ಪಿ ಸರ್ ನನ್ನ ಜೊತೆ ಬರ್ತಾ ಇದ್ದಾರೆ. ನಾನು ಒಂದೇ ಮಾತು ಕೇಳಿದೆ, ಉಪ್ಪಿ ಸರ್ ಒಂದು ಫಂಕ್ಷನ್ಗೆ ನೀವು ಬರಬೇಕು, ಯಾಕಂದರೆ ಅವರು ದೊಡ್ಡ ಅಭಿಮಾನಿ, ನಮ್ಮ ಸ್ನೇಹಿತರು ಮಗ, ನಮ್ಮದು ರಿಲೇಷನ್ನೇ, ದೊಡ್ಡ ಅಭಿಮಾನಿ, ಮದುವೆ ಆಗ್ತಾರೆ ಹುಡುಗ. ಹಿಂಗೆ ಉಪ್ಪಿ ಸರ್ ಹತ್ರ ಹೇಳಿದೆ ಬರ್ಬೇಕಂದಾಗ ಅವರ ವ್ಯಾಲ್ಯೂಬಲ್ ಟೈಮ್ ಖಂಡಿತ ಬರ್ತೀನಿ ಮಾಸ್ಟರ್ ಅಂತೇಳಿ. ಸೊ
ಮಾಸ್ಟರ್ ಕರೆದ್ರೆ ಆಗಲ್ಲ ಅಂತ ಹೇಳಕ್ಕಾಗತ್ತಾ? ನಮ್ಮ ಇವರ ಒಂದು ಸಂಬಂಧ ಮೂವತ್ ಮೂವತ್ತೈದು ವರ್ಷದ ಸಂಬಂಧ.
ಹೌದು, ಖಂಡಿತ.
ಅವತ್ತಿಂದ ನಮ್ಗೆಂತ ಎಂತೆಂತ ಒಳ್ಳೊಳ್ಳೆ ಫೈಟ್ಸು, ಎಂತೆಂತ ಒಳ್ಳೊಳ್ಳೆ ಇದೆಲ್ಲ ಕೊಟ್ಟಿದ್ದಾರೆ. ಖುಷಿ ಮರೆಯಕ್ಕಾಗಲ್ಲ ಅಂತ ಒಂದು ಆ ಫಿಲಮ್ ಹಿಟ್ ಆಗ್ಬೇಕಂದ್ರೆ ಆ ಫೈಟೇ ಕಾರಣ ಹಂಗ್ ನೋಡಕ್ ಹೋದ್ರೆ. ಸೊ ಅವ್ರು ಕರೆದಾಗ ಇಲ್ಲ ಅಂತ ಹೆಂಗೆ ಹೇಳಿ? ಸೊ ತುಂಬಾ ಸಂತೋಷ ನಿಮ್ ಜೊತೆ ಬರ್ತಾ ಇರೋದು ಈ ಒಂದು ಸುಸಂದರ್ಭಕ್ಕೆ.
Thank you sir, thank you very much.
ಒಳ್ಳೇದಾಗ್ಲಿ.
ಈ ಮಾತಲ್ಲ ಒಂದು ಹೇಳ್ಬಿಡ್ತೀನಿ, ಅವ್ರ ಎದುರಿಗೆ ಹೇಳ್ತೀನಿ. ಉಪ್ಪಿ ಸರ್ ನನ್ನ ಆತ್ಮೀಯರು, ನನ್ನ ಸ್ನೇಹಿತರು, ನನ್ನ ಬ್ರದರ್. ಸೊ ಎಲ್ಲದಕ್ಕಿಂತ ಮಿಗಿಲಾಗಿ is a great human being. Uppi sir, thank you very much.
ಏ, thank you, thank you, thank you.
Thank you sir. Thank you.